Hi my YouTube family, welcome back to my channel. So ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. Come let's go.
Like me, I like a magnet to a
Hi my YouTube family, weekend ಬಂತು ಅಂದರೆ ಸಾಕು, ನಾವು ಹೊರಗಡೆನೇ ಸುತ್ತಾಡೋಕ್ಕೆ ಹೋಗ್ತಾ ಇರ್ತೀವಿ. ಸೊ ಪ್ರತಿ ವೀಕೆಂಡ್ಗೂ ನಾವು ಯಾವಾಗಲೂ ಹೊರಗಡೆನೇ ಇರ್ತೀವಿ, ಮನೇಲಿ ತುಂಬ ಕಡಿಮೆ. ಅದರಲ್ಲೂ ಸಂಡೇ ಅಂತೂ ಮಾರ್ನಿಂಗ್ ಅಥವಾ ಮಧ್ಯಾಹ್ನ ಹೋಗ್ತೀವಿ ಹೊರಗಡೆ, ನೈಟೇ ವಾಪಸ್ ಮನೆಗೆ ಬರ್ತೀವಿ. ಸೊ ಹಾಗೆ ಸುತ್ತಾಡ್ತಾನೆ ಇರ್ತೀವಿ. ಆ್ಯಂಡ್ ಇವತ್ತು ಶಾಟರ್ಡೆ, ಸ್ಯಾಟರ್ಡೇಗೋಸ್ಕರ ನಾವು ಹಾಗೆ ಸುಮ್ಮನೆ ಶಾಪಿಂಗ್ ಅಂತ ಬಂದ್ವಿ. ಸೊ ಆ್ಯಕ್ಚುಲಿ ಕೆಲವೊಂದಿಷ್ಟು ರೇಷನ್ ತರಬೇಕಿತ್ತು, ಹಾಗಾಗಿ ಇಲ್ಲಿ ವಿಶಾಲ್ ಮಾರ್ಟಲ್ಲಿ ಬಂದಿದ್ವಿ. ಸೊ ಇನ್ನೂ ತುಂಬ ತರೋದಿದೆ, ಬಟ್ ಸದ್ಯಕ್ಕೇನು ಬೇಡ ಅಂದರೆ ಮತ್ತೆ ಕೆಲವೊಂದು ಕಡೆ ಹಾಗೆ ಪ್ಲೇ ಊರಿಗೆ ಹೋಗೋದಿದೆ ಅಂತ ಹೇಳಿ ಜಾಸ್ತಿ ಐಟಮ್ಸ್ ಬೇಡ, ಕೆಲವೊಂದಷ್ಟೇ ಬೇಕಾಗಿದ್ದಷ್ಟೇ ತರಕಂತ ಇಲ್ಲಿಗೆ ಬಂದಿದ್ದೀವಿ. ಆದರೂ ಇಲ್ಲಿ ಬಂದರೆ ಮತ್ತೆ ಏನಾದರೂ ನೋಡೋಣ ಅಂಥೇಳಿ ನೋಡ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ಅದಾದಮೇಲೆ ಡಿನ್ನರ್ಗಂತ ಹೊರಗಡೆ ಬಂದಿದ್ದೀವಿ. ಸೊ ಇಲ್ಲಿ ಊಟ ಎಲ್ಲ ಚೆನ್ನಾಗಿ ಸಿಗತ್ತೆ. ಹಾಗೆ ಇಲ್ಲಿ ಪಾನಿಪುರಿ ಕೂಡ ತೊಗೊಂಡ್ವಿ ನೈಟ್ ಇದು. ಸೊ ಡಿನ್ನರ್ಗಂತ ಬಂದಿದ್ದು, ಸೊ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಪರೋಟ ತೊಗೊಂಡ್ವಿ. ಸೊ ಅದು ಕೂಡ ಅಷ್ಟೇ ಚೆನ್ನಾಗಿತ್ತು. ಜಸ್ಟ್ ಎರಡು ಪರೋಟ ಹಾಗೆ ಒಂದು ಪಾನಿಪುರಿ, ಒಂದು ಲಸ್ಸಿ ತೊಗೊಂಡಿದ್ವಿ. ಸೆವೆನ್ ಫಿಫ್ಟಿ ಕಾಸ್ಟ್ ಆಯಿತು, ತುಂಬ ಕಾಸ್ಟ್ಲಿ ಹೋಟೆಲು. ಸೊ ಅದಾದಮೇಲೆ ನಾವಿವಾಗ ನೆಕ್ಸ್ಟ್ ಸಂಡೇ ಸಂಡೇ ಅಂತೂ ಹೊರಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಧ್ಯಾಹ್ನನೇ ಹೋಗ್ತಾ ಇದ್ದಿದ್ದು, ಒಂದು ಬೆಳಗ್ಗೆ ಹೋಗಿ ಈವ್ನಿಂಗ್ ಬರ್ತೀವಿ, ಇಲ್ಲ ಮಧ್ಯಾಹ್ನ ಹೋಗಿ ನೈಟ್ ಬರ್ತೀವಿ. ಸೊ ಇವಾಗ ಎಲ್ಲಿಗಾದರೂ ಹೊರಗಡೆ ಹೋಗೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಸುಮ್ಮನೆ ಬೋರ್ ಆಗುತ್ತೆ ಮನೆಯಲ್ಲಿ ಅಂತ ಹೇಳಿ ಒಂಥರ ಪಿಕ್ನಿಕ್. ಸೊ ಮನೆಯೊಂದು ಹತ್ರನೇ ಇದೆ, ಹಾಗೆ ಬರ್ತೀವಿ. ಊರಲ್ಲಿದ್ರೂ ಆದರೂ ಯಾವಾಗಲಾದರೂ ಬಂದು ಹೋಗೋದು ಮಾಡ್ತೀವಿ ಜಾಸ್ತಿ. ಸೊ ಈ ಊರಲ್ಲಿ ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಪ್ಲೇಸಸ್ ಇದ್ದಾವೆ, ಹಾಗಾಗಿ ಸೊ ಎಲ್ಲ ಕಡೆ ಸುತ್ತಾಡ್ತಾ ಇರ್ತೀವಿ. ಈ ಒಂದು ವೀಕೆಂಡಿಗೆ ಇಲ್ಲಿ ಹೋದರೆ ನೆಕ್ಸ್ಟ್ ಇನ್ನೊಂದು ಕಡೆ ಹೋಗ್ತಾ ಇರ್ತೀವಿ. ಸೊ ಹಂಗೆ ಇಲ್ಲಾಂದರೆ ನಮ್ಮೂರಿಗೆ ಹೋಗ್ತಾ ಇರ್ತೀವಿ, ನೇಟಿಗೆ ಹೋಗ್ತಾ ಇರ್ತೀವಿ. ಹಾಗೆ ವೀಕೆಂಡಲ್ಲಿ ನಾವು ನಮ್ಮ ಮನೇಲಿ ಜಾಸ್ತಿ ಇರೋದೇ ಇಲ್ಲ, ತುಂಬ ಕಡಿಮೆ ಇರೋದು. ಸೊ ಹಾಗಾಗಿ ಈ ವೀಕೆಂಡ್ ನಾವು ಇಲ್ಲಿ ಡ್ಯಾಮಿಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಕೂಡ ತುಂಬ ಚೆನ್ನಾಗಿದೆ, ತುಂಬ ಹಳೆಯ ಡ್ಯಾಮ್ ಇದು. ಸೊ ಹಾಗಾಗಿ ಚೆನ್ನಾಗಿದೆ. ಸೊ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ, ಹಾಗೆ ಟೈಮ್ ಕೂಡ ಸ್ಪೆಂಡ್ ಮಾಡೋಣ ಅಂತ ಹೇಳಿ. ಸೊ ಇವಾಗ ಬೋಟಿಂಗ್ ಮಾಡಬೇಕು ಅನ್ನಿಸ್ತು, ಬಟ್ ಮತ್ತೆ ಬೇಡ ಅನ್ನಿಸ್ತು. ಹಾಗೆ ಏನು ಮಾಡಬೇಕು, ತುಂಬ ಇಲ್ಲಿ ಒಳಗಡೆ ಅಂತೂ ಗೇಮ್ಸು ಎಲ್ಲ ಥರನೂ ಇದೆ. ಸೊ ಇಲ್ಲಿ ಡಕ್ಸ್ ಇದ್ವು, ಹಾಗೆ ಅದ್ರ ಜೊತೆ ಮಾತಾಡ್ತಾ ನಿಂತ್ಕೊಂಡಿದ್ವಿ. ಹಾಗೆ ಬೋಟಿಂಗ್ ಮಾಡಬೇಕು ಅನ್ನಿಸ್ತಾ ಇತ್ತು, ಮತ್ತು ಬೇಡ ಅಂತ ಹೀಗೆ ಅನ್ನಿಸ್ತಾ ಇತ್ತು. ಸೊ ಫೈನಲಿ ನಾವು ಒಳಗಡೆ ಬಂದ್ವಿ. ಸೊ ಇಲ್ಲೆಲ್ಲ ಆಟದ್ದೇನಿದೆ ಅದು ಕೂಡ ಆಡಿದ್ವಿ. ಸೊ ಅದಾದಮೇಲೆ ಇವಳು ಕೂಡ ಆಟ ಆಡಿಸಿದ್ವಿ.
ಸೊ ಸಿಕ್ಕಾಪಟ್ಟೆ ಅಂದರೆ ಒಂದು ಒಂದಕ್ಕಿದು ಫಿಫ್ಟಿ ರುಪೀಸು. ಹೀಗೆ ಅನ್ಸತ್ತೆ ದುಡ್ಡು ಖರ್ಚು ಮಾಡೋದು. ಪ್ರತಿ ಸತಿ ಪ್ರತಿ ವೀಕೆಂಡ್ಗೂ ದಿನ ಹೊರಗಡೆ ಹೋಗೋದು, ಇದೇ ರೀತಿ ದುಡ್ಡು ಖರ್ಚು ಮಾಡ್ತಾನೆ ಇರ್ತೀವಿ. ಸೊ ಇವಾಗ ನೆಕ್ಸ್ಟು ಹಾಗೆ ಇದೊಂದು ಫಿಫ್ಟ್ ಫಿಫ್ಟೀನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ಈ ಗೇಮ್ ಇರುತ್ತೆ, ಒಂದು ಫಿಫ್ಟಿ ರುಪೀಸ್ ಅಷ್ಟೇ ಇದಕ್ಕೆ. ಅದಾದಮೇಲೆ ಮತ್ತೆ ಬೇರೆ ಗೇಮ್ಸ್ ಇನ್ನೂ ಬೇರೆ ಬೇರೆ ಎಲ್ಲ ಇದ್ದಾವೆ, ಅದಕ್ಕೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡು ಸೊ ಇದು ಮುಗೀಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಎಲ್ಲ ಥರ ಗೇಮ್ಸ್ ಇದ್ದಾವೆ, ದೊಡ್ಡೋರ್ಗೂ ಚಿಕ್ಕವ್ರಿಗೂ ಎಲ್ಲರಿಗೂ ಆಟ ಆಡ್ಬೋದು. ಹಾಗಾಗಿ ಇಲ್ಲಿ ಮತ್ತೆ ಒಳಗಡೆ ಏನಿರುತ್ತೆ ಅಂತ ನೋಡೋದಕ್ಕೆ ಬಂದ್ವಿ ಇಲ್ಲಿ. ಸೊ ಇಲ್ಲಿ ಅಂತೂ ನೋಡಿ ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ಯಾವುದಕ್ಕೆ ಏನೇನು ರೇಟು ಅಂತ ಹೇಳಿ. ಸೊ ಬೋಟಿಂಗ್ ಕೂಡ ಅಷ್ಟೇ hundred rupees two hundred rupees ಎಲ್ಲ ಇತ್ತು. ಆ್ಯಂಡ್ ಇದು ನೋಡಿ ತ್ರೀ ಸಿಕ್ಸ್ಟಿ ರೊಟೇಟ್ ಆಗುತ್ತೆ ಇದು ತ್ರೀ ಡಿ ಮೂವಿದು. ಆ್ಯಂಡ್ ಇದು ಕೂಡ ಅಷ್ಟೇ hundred rupees, just fifteen minutes ಅಷ್ಟೇ. ಹಾಗೆ ಇನ್ನೂ ಏನೇನೋ ಗೇಮ್ಸ್ ಎಲ್ಲ ಇದೆ, ತ್ರೀ ಡಿ ಮೂವೀಸು ಇನ್ನೂ ಏನೇನೋ ಇದ್ವು, ಮಸಾಜು ಈ ಥರ ಎಲ್ಲ ಇರುತ್ತೆ. ಇದು ಜಸ್ಟ್ ಏನೋ ತ್ರೀ ಡಿ ಮೂವಿ ನೋಡ್ತಾ ಇರುತ್ತೆ, ಬಟ್ ಜಸ್ಟ್ ಹಾಗೆ ಸುಮ್ಮನೆ ಅಷ್ಟೇ. ಬಟ್ ತ್ರೀ ಸಿಕ್ಸ್ಟಿ ರೊಟೇಟ್ ಇದು ಆಗೋದು ಇತ್ತು. ಸೊ ಇಲ್ಲಿ ಮಸಾಜ್ ಚೇರ್ ಕೂಡ ಇದ್ದಾವೆ, ಬಾಡಿ ರಿಲ್ಯಾಕ್ಸ್ ಆಗೋದು. ಇದು ಟ್ವೆಂಟಿ ಮಿನಿಟ್ಸು, ಇದು ಕೂಡ ಟೂ ಹಂಡ್ರೆಡ್ ಪರ್ ಹೆಡ್ ಅಂತ. ಸೊ ಇವರು ಕುತ್ಕೊಂಡಿದ್ರು, ನಾವು ಹಾಗೆ ನೋಡ್ತಾ ಕುತ್ಕೊಂಡಿದ್ವಿ ಇವ್ರನ್ನೆಲ್ಲನೂ. ತುಂಬ ರಶ್ ಇತ್ತು. ಸೊ ಅದಾದಮೇಲೆ ಹೊರಗಡೆ ನಾವು ಒಳಗಡೆ ಬರಬೇಕಾದ್ರೆ ಇನ್ನೂ ಬೆಳಕಿತ್ತು, ಇವಾಗ ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿದೆ, ನೈಟ್ ಆಗಿಬಿಟ್ಟಿದೆ. ಸೊ ನೋಡಿ ಇಲ್ಲಿ ಹಾಗೆ ಇಲ್ಲೊಂದು ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡು ವೀಕೆಂಡ್ ಹೀಗೆ ಮುಗ್ದೇ ಹೋಯಿತು. ಹಾಗೆ ಇಲ್ಲಿ ಬಂದವರಿಗೆ ಫುಲ್ ಎಲ್ಲ ತೋರಿಸೋದಕ್ಕೆ ಒಂದು ಬಸ್ ಕೂಡ ಇರುತ್ತೆ, ಬ್ಯಾಚ್ ವೈಸ್ ಬಿಡ್ತಾರೆ. ಸೊ ಯಾರು ಸರದಿ ಪ್ರಕಾರ ಬಿಡ್ತಾರೆ. ಆ್ಯಂಡ್ ಇಲ್ಲಿ ಕೂಡ ಮುಂಚೆ ಹೋಗಿದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.
I hope ಈ ನಮ್ಮ ವೀಕೆಂಡ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಎಲ್ಲರೂ ವೀಕೆಂಡ್ ಹೇಗಿರುತ್ತೆ, ಹಾಗೆ ಸೊ ನೀವೆಲ್ಲ ವೀಕೆಂಡ್ಗೆ ಏನೆಲ್ಲ ಪ್ಲಾನ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching, bye.